ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ವ್ಯಾಪಾರ ಎಡವಟ್ಟು, ಭೂಪಾರ ಕನಿಕಷ್ಟ, ಪರಮಾತ್ಮನ ಧ್ಯಾನದೊಳು ಇರುವುದು ಜೋಪಾನವಯ್ಯ ಬಸವಣ್ಣ. ವಚನದ ಭಾವಾರ್ಥ: ಈ ಕಲಿಯುಗದಲ್ಲಿ ಸಾತ್ವಿಕ ಬದುಕು ಮತ್ತು ನ್ಯಾಯಯುತ ವ್ಯಾಪಾರ ವ್ಯವಹಾರಗಳನ್ನು ನಡೆಸುವುದು ಬಹಳ ಕಷ್ಟ. ಅದರಂತೆ ಅರಸನಾದವ ರಾಜ್ಯಭಾರ ಮಾಡುವುದು ಸಮಸ್ಯಾತ್ಮಕವಾದುದಾಗಿದೆ. ಇವೆರಡೂ ಶೋಷಣೆಯ ಮಾಧ್ಯಮಗಳಾಗಿವೆ. ಇವೆರಡನ್ನೂ ಬಿಟ್ಟು ನೀತಿ, ಧರ್ಮ, ನ್ಯಾಯಯುತ ನಡವಳಿಕೆಯಿಂದ ಪರಮಾತ್ಮನ ಧ್ಯಾನದೊಳಿದ್ದು ಪರಿಪೂರ್ಣನಾಗುವುದು ಲೇಸು ಎನ್ನುವುದು ಈ ವಚನದಲ್ಲಿನ ಭಾವವಾಗಿದೆ.